ಮಹಿಳೆಯರನ್ನ ಮುಂದೆ ಬಿಟ್ಟು ಶಾಸಕರಿಗೆ ಗಾಳ. ಮಾಜಿ ಸಚಿವರ ವಿರುದ್ಧ ಹನಿ ಟ್ರ್ಯಾಪ್ ಆರೋಪ. ಮಹಿಳೆ ಮತ್ತು ಮಾಜಿ ಶಾಸಕರ ಆಡಿಯೋ ವೈರಲ್. ಬಿಜೆಪಿ ಶಾಸಕ ಮುನಿರತ್ನಗೆ ತ್ರಿಬಲ್ ಟ್ರಬಲ್. ಒಂದು ಕಡೆ ಬೇಲರ್ಜಿ, ಮತ್ತೊಂದು ಕಡೆ ರೇಪ್ ಕೇಸ್. ಸಂಜೆ ಒಕ್ಕಲಿಗ ನಾಯಕರ ಮಹತ್ವದ ಸಭೆ. ನೂರು ದಿನಗಳ ಬಳಿಕ ಡಿ ಬಾಸ್ಗೆ ತಾಯಿಯ ದರ್ಶನ. ಬಳ್ಳಾರಿ ಜೈಲಿಗೆ ಮೀನಾ ತೂಗುದೀಪ್ ಭೇಟಿ. ತಾಯಿ ಕನವರಿಕೆಯಲ್ಲಿದ್ದ ಕೊಲೆ ಆರೋಪಿ ಕರಿಯ. ಅತಿಶಿ ಪಟ್ಟಾಭಿಷೇಕಕ್ಕೆ ಮುಹೂರ್ತ ಫಿಕ್ಸ್. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ದೆಹಲಿ ಸಿಎಂ ಆಗಿ ಪ್ರಮಾಣ ವಚನ. ಅರವಿಂದ್ ಕೇಜ್ರಿವಾಲ್ ಸೇರಿ ಇತರೆ ನಾಯಕರು ಭಾಗಿ. ರಾಜಸ್ಥಾನದಲ್ಲಿ ಬೋರ್ವೆಲ್ಗೆ ಬಿದ್ದಿದ್ದ ಹಸುಗೂಸು ರಕ್ಷಣೆ. ಸತತ ಹದಿನೆಂಟು ಗಂಟೆಗಳ ಕಾಲ ನಡೆದ ಕಾರ್ಯಾಚರಣೆ. ಮಗುವಿನ ಆರೋಗ್ಯ ಸ್ಥಿರ, ಆಸ್ಪತ್ರೆಗೆ ದಾಖಲು.